ಅಲ್ಲ, ಇವತ್ತು ಯಾವ ಹೆಂಗಸರು ಬಂದು ಕೂಲಿ ಯಾಕೆ ಕರಿನೇ ಇಲ್ವಲ್ಲ? ಯಾವ ಕೂಲಿಯಾಕ ಹೋನೆ ನಾನು? ಹಾಂ, ಬದನೆಕಾಯಿ ಹರಿಯಕ್ಕೆ ಕರಿತಿದ್ರು, ಎಲ್ಲದಕ್ಕೂ ಕರಿತಿದ್ರು. ಇವತ್ತೇನು ಬದನೆಕಾಯಿ ಕೀಳಕ್ಕೂ ಕರ್ದಿಲ್ಲ, ಮೆಣಸಿಕಾಯಿ ಹರಿಯಕ್ಕೂ ಕರ್ದಿಲ್ಲ, ಯಾವುದಕ್ಕೂ ಕರ್ದಿಲ್ಲ. ಎಲ್ಲಂತ ಹೋಗೋದಪ್ಪ ಕೆಲ್ಸಕ್ಕ? ದುಡ್ದ್ರ ರೊಕ್ಕ, ದುಡ್ದಿಲ್ಲ ಅಂದ್ರೆ ಏನು ಮಾಡೋದು?
ಏನೇ ಭಾಗ್ಯ, ಒಬ್ಳೆ ಕುತ್ಕೊಂಡು ಏನೇ ಯೋಚನೆ ಮಾಡ್ತಿರಂಗಿದ್ಯಲ್ಲ, ಯಾಕೆ? ಏನೈತೆ?
ಓ ಗುಂಡಕಯ್ಯ, ನೀನೇ ಬಾ. ಹಾಂ, ಒಳಕ ಟೀ ಮಾಡ್ತೀನಿ ಬಾ, ಕುಂದ್ರ ಬಾ. ಏನು ಬಂದ್ಬಿಟ್ಟಿದ್ಯಾ ಅಟಿ ತಕ ಇವತ್ತು? ಯಾವತ್ತು ಬರ್ದೇ ಇದ್ದಳು, ಫೋನ್ ಹಚ್ಚಿ ಕರಿತಿದ್ದೆ ಬಾ ಬಗ್ಗೆ ಅನ್ಬಿಟ್ಟು, ಇವತ್ತೇ ನಟಿ ತಕೊಂಡ್ಬಿಟ್ಟಿದ್ಯಲ್ಲ?
ಏ, ಅದೇನಿಲ್ಲ ಕಂತಾಯಿ, ಬದ್ನೆಕಾಯಿ ಕೀಳಕ ಯಾರು ಆಳಿದ್ರ ಒಂದಿಬ್ರು ಆಳ ಕರ್ಕೊಂಡು ಬರುವಂತೆ ಬಾ ಅಂತೇಳಿ ಕರ್ದೋಮ ಅನ್ಕ ಬಂದಿ. ಹಾ, ಬದ್ನೆಕಾಯಿ ಕೀಳಿಸ್ದಂಗ ಹಂಗಾದವ್ ಕಣ. ಹಾ, ಮಳೆ ಬೇರೆ ಜಗ್ಗಿ ಬತ್ತದ, ಅದಕ್ಕೆ ಬದ್ನೆಕಾಯಿ ಕೀಳಿಸ್ಬಿಡುಮ. ಇಲ್ಲ ಅಂದ್ರ ಯಾರ್ ಕಿತ್ಕಂತ ಕುತ್ಕೋತಾರ್ಲೆ? ಆಮ್ಯಾಗ ದಪ್ಪ ಆಗ್ಬಿಟ್ರೆ, ಕೊಳ್ತ್ಕೊಬಿಟ್ರೆ ಯಾರು ತಕೋಕಿಲ್ಲ ಕಣ. ಎಣ್ ಬದ್ನೆಕಾಯಿಗಾತ್ರ ತಕಂತಾರ ಜನ.
ಹೌದಾ ಗುಂಡಕಯ್ಯ, ಬದನೆಕಾಯಿ ಹರಿಯಕ್ಕೆ ನಾನು ಬರ್ತೀನಿ ಕಂತಕ. ಹ್ಞೂ, ನಾನು ಈಗ ತಾನೇ ಯೋಚನೆ ಮಾಡ್ತಾ ಇದ್ದೆ, ಯಾರು ಕರೀಲಿಲ್ವಲ್ಲಕ್ಕ ಕೆಲ್ಸಕ್ಕ ಅಂತೇಳಿ. ನೀ ಕರ್ದಿದ್ ಒಳ್ಳೇದೇ ಆಯ್ತು ಕಂತಾಯಿ, ಬರ್ತೀನಿ ತಕ.
ಅವಳೆಲ್ಲ ಕಲ್ಲವ್ವ, ಈರವ್ವ ಎಲ್ಲಾರನು ಕರ್ಕ ಬಾ. ಹ್ಮ್, ಬಂದು ಬದ್ನೆಕಾಯಿ ಹರ್ದು ಬರ್ತಾರ ಅಂತ ಕಿತ್ತು. ಹಾ, ಇನ್ನ ಮೆಣಸಿಕಾಯಿ ಹರಿಬೇಕು. ನಾಳೆ ನಾಳಿದ್ದೆಲ್ಲ ಮೆಣಸಿಕಾಯಿ ಹೇಳ್ತೀನಿ. ಇವಾಗ ಬದ್ನೆಕಾಯಿ ಕಿತ್ತು ಬರೋರಂತ ಬರ್ರಿ.
ಏ ಹಿರಿಯಮ್ಮ, ಅವ್ರ ಅತ್ತೆ ಇದು ಹಿರಿಯಮ್ಮ ಅದಳಲ್ಲ, ಈರಮ್ಮಂಗ ಅವ್ರ ಅತ್ತೆ ಹಿರಿಯಮ್ಮ, ಆಯಮ್ಮಂಗ ಸ್ವಲ್ಪ ಆರಾಮಿಲ್ಲ ಅಂತ, ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊ ಹೋಯ್ತೀನಿ ಕನಕ ಅಂತಂದ್ಲು. ಬತ್ತಾಳೆ ನಾಳೆಕ. ಹ್ಞೂ, ಮೆಣಸಿಕಾಯಿ ಹರಿಯಕ್ಕೆ ಬತ್ತಾಳೆ ತಗೊಳ್ರಿ. ಇವತ್ತೊಂದೇ ದಿನಕ್ಕೆ ಆಗ್ಬಿಟ್ಟದೆ ಬದನೆಕಾಯಿ. ಭಾಗ್ಯಕ, ಭಾಗ್ಯಕ. ಓ, ಏನೇ ಕಲ್ಪನಾ, ನಮ್ಮಟಿ ತಕೊಂಡ್ಬಿಟ್ಟಿದಿ? ಏನು ವಿಚಾರ? ಭಾಗ್ಯಕ ಭಾಗ್ಯಕ ಅಂತದ್ದು 2 ದಿನದಾಗ ಒಂದಿನ ಬರಲಿಲ್ಲಕಂತ ನೀನು ನಮ್ಮಟಿ ತಕ ಇದೇನು ನಮ್ಮಟಿ ತಕ ಕುಡಿಕ ಬಂದ್ಬಿಟ್ಟಿ?
ಅರೆ ಅಲ್ಲದು, ಭಾಗ್ಯದ ಮನೆದು ಹತ್ರ ಇವ್ರದು ಲಕ್ಷ್ಮೀದ ಸೊಸೆ ಎದಕ್ಕೆ ಬಂದಿದ್ದಾರೆ? ನಮ್ದಕ್ಕೆ ಅರ್ಥಗೆ ಆಗ್ತಿಲ್ಲ, ಅದಕ್ಕೋ ಬಂದಿದ್ದಾರೆ ಅನ್ಸುತ್ತೆ. ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊಳ್ಳೋಣ. ಭಾಗ್ಯದ ಕೇಳಿದ್ರೆ ಆಮೇಲೆ ಹೇಳಲ್ಲ, ಅತ್ತೆದ ಸೊಸೆದ ಮಧ್ಯೆ ಜಗಳದು ಆಗ್ಬಿಡುತ್ತೆ ಅಂತ ಹೇಳಿ.
ಅದೇನಿಲ್ಲ ಕಣಕಯ್ಯ, ಯಾರು ಕೂಲಿಯ ಕೇಳಿದ್ರೆ ನನಗೂ ಒಂಚೂರು ಹೇಳು. ಹ್ಞೂ, ಬದನೆಕಾಯಿ ಕೀಳಕ, ಮೆಣಸಿಕಾಯಿ ಹರಿಯಕ, ಕಳೆ ಕೀಳಕ, ಹತ್ತಿ ಬಿಡ್ಸಕ ಎಲ್ಲದಕ್ಕೂ ಬರ್ತೀನಿ ಕಣಕಯ್ಯ. ಇನ್ಮ್ಯಾಗ ಇವತ್ತಿಂದ ನಿನ್ನೆಯಿಂದ ಒಳ್ಳೆ ಬುದ್ಧಿ ಬಂದದ ನನಗೂ. ನಾನು ನನ್ನ ಗಂಡ ಬೇಸ್ ದುಡಿಬೇಕು, ಆತನು ಜಿಂದಲ ಕೇಳಕ್ ಹೋಗೋಣ. ಎಲ್ಲಾರು ಕೆಲಸ ಸಿಕ್ಕಿದ್ರೆ ಅವನು ಹೋಗ್ತಾನ. ನಾನು ಎಲ್ಲಾರು ಹತ್ತಿ ಪತ್ತಿ ಬಿಡ್ಸಕ, ಮೆಣಸಿಕಾಯಿ ಹರಿಯಕ, ಬದನೆಕಾಯಿ ಕೀಳಕ ಬರ್ಬೇಕು ಕಣಕಯ್ಯ. ಯಾರು ಇದ್ರೆ ಹೇಳು ಕೂಲಿಯಕ್ಕ, ನನ್ನೇ ಬರ್ತೀನಿ ಯಾರು ಕರೆದ್ರ.
ಅಲ್ಲ, ರಾಜೀವೇ ಖುಷಿ ಪಡೋ ವಿಚಾರ. ಕಲ್ಪನಾ ಕೆಲ್ಸಕ್ಕೆ ಹೋಗ್ತಾಳೆ, ಕೂಲಿ ಕೆಲ್ಸಕ್ಕೆ. ಅದು ನನ್ನ ಎಲ್ಲಿ ಸಂಕತ್ತ ಅಂತಿದ್ಲು. ಕೆಟ್ಟ ಮ್ಯಾಗ ಬುದ್ಧಿ ಬಂದದ ನಂಗೆ. ಅದು ಯಾವ ಮರದ ಕೆಳಗೆ ಕುತ್ಕೊಂಡ್ಲ ಕಾಣಿ, ಒಳ್ಳೆ ಬುದ್ಧಿ ಬಂದದೆ.
ಯಾಕೋ ಭಾಗ್ಯಕ್ಕ, ಯಾಕೆ ಆ ಕಡೆ ಗಾಬರಿ ಆಗ್ತೀರಿ ಕಂದಿದಿ? ಯಾಕ ನಾ ಕೆಲಸ ಕರ್ಕೊ ಹೋಗಿಲ್ವೇ? ಯಾಕೋ ನಾನು ಕೆಲಸ ಮಾಡ್ತೀನಿ ಕಣಕ್ಕೆ. ಹ್ಞೂ, ನಾನು ಅವಾಗೆಲ್ಲ ಮಾಡ್ತಿದ್ದಿ, ಆಮ್ಯಾಗ ಬಿಟ್ಬಿಟ್ಟಿದ್ದಿ. ಮೆಣಸಿಕಾಯಿ ಬರಿತೀನಿ, ಹತ್ತಿ ಬಿಡಿಸ್ತೀನಿ, ಬದನೆಕಾಯಿ ಕೀಳ್ತೀನಿ ಕಣಕ್ಕ. ಅಯ್ಯೋ, ನಮ್ಮಪ್ಪನ ಮನೆದ ಕೆಲಸ ನಾನೇನು ಕರ್ಕೊ ಹೋಗಿಲ್ಲ ಅನ್ನಕ. ನಾ ಏನು ಹೇಳಕ್ಕ, ನಂಗೆ ಗಾಬರಿನೇ ಆಗ್ಬಿಡ್ತು. ಹ್ಞೂ, ಯಾವತ್ತು ಇಲ್ದದಳು ಇವತ್ತು ಬರ್ತೀನಿ ಅಂದ್ಬಿಟ್ಲಲ್ಲಪ್ಪ ಕೂಲಿಯಕ್ಕ ಅಂತೇಳಿ ನನಗೆ ದಿಗ್ಭ್ರಮೆ ಆದಂಗೆ ಆಗ್ಬಿಡ್ತು. ನೀನು ಬತ್ತೀಯ ಅಂತೇಳಿ. ಸರಿ ಬರುವಂತೆ ತಕ. ಇವತ್ತು ಮಳೆ ಊದದ ಇವತ್ತೆಲ್ಲ, ನಾಳೆಕ ಬೇಕಾರ ಮೆಣಸಿಕಾಯಿ ಹರಿಯಕ, ಇದು ಬದನೆಕಾಯಿ ಕೀಳಕ ಬರುವಂತೆ ತಕ ಇವತ್ತು ಸಂಜೆ ಮ್ಯಾಕ. ಗುಂಡಕಯ್ಯ ಇವಾಗ ತಾನೇ ಹೇಳ್ತಿದ್ಲು ಇವತ್ತು ಬರ್ರಿ ಅಂತೇಳಿ. ಮಳೆ ಊದದ ಆದ್ರೂ ಕರಿತಾವಳೆ, ನಡಿ ಕಿತ್ತು ಬರುವಂತೆ.
ಅರೆ ಭಗವಂತು, ಇವ್ರದಕ್ಕೆ ಮೆಣಸಿಕಾಯ್ದು ಬದನೆಕಾಯ್ದು ಕೀಳಕ್ಕೆ ಹೋಗುತ್ತೆ. ಅರೆ ಅಲ್ಲ, ಅದು ನಮ್ದಕ್ಕೆ ಕೈಗೆ ನಮ್ದಕ್ಕೆ ಹಾಕ್ತಿಲ್ಲ. ಇದು ಅವ್ರದ್ದು ಅತ್ತೆಗೆ ಹೇಳ್ತೀನಿ, ಅವ್ರದಕ್ಕೆ ಖುಷಿಗೆ ಪಟ್ಟು ಬಿಡ್ತಾರೆ, ಪ್ಯಾರ್ಗೆ ಆಗ್ಬಿಟ್ಟು ಮನೆಗೆ ಕರ್ಕೊತಾರೆ.
ಹ್ಞೂ ಕನಕಯ್ಯ, ನಾಳೆಯಿಂದ ಬರ್ತೀನಿ ತಕ. ಹ್ಞೂ, ಎಲ್ಲಿ ಕೆಲಸ ಸೇರ್ಸ್ಕದೆ ಓದಿರೋ ಬಿಟ್ಟಿರೋ ಅನ್ಕಂದು ಹೆಂಗೋ ಕರ್ಕತೀನಿ ಅಂದ್ರೆ ನಂಗೆ ಅದೇ ಖುಷಿ ಆಯ್ತು ಕನಕ. ಹ್ಞೂ, ನಿನ್ನ ಪಾದ ನನ್ನ ತಲೆ ಮ್ಯಾಗ ಕನಕ, ಯಾರು ಕೆಲಸನೇ ಕೊಡೋಕಿಲ್ಲ ಅನ್ಕತ್ತಾರೆ ಅನ್ಕಂದು ಹೆಂಗೋ ಕೆಲಸ ಕೊಡ್ತೀನಿ ಅಂತಂದ್ರಲ್ಲ.
ಲೇ, ಮೈ ಬಗ್ಸಿ ಕಷ್ಟಪಟ್ಟು ದುಡಿತೀನಿ ಅಂದ್ರೆ ಯಾವ ಕೆಲಸನಾದ್ರು ಸಿಗ್ತಾವ. ಮೈ ಬಗ್ಗಿಸ್ದಂಗ ನಾನು ಕಷ್ಟಪಡೋಕಿಲ್ಲ, ನಾನು ಅದ್ ಮಾಡೋಕಿಲ್ಲ ಇದು ಮಾಡೋಕಿಲ್ಲ ಅಂದ್ರೆ ಯಾವ ಕೆಲಸನೂ ಸಿಗೋಕಿಲ್ಲ. ಮೈ ಬಗ್ಗಿಸ್ ದುಡಿದ್ರಿ ಜೀವನ, ಇಲ್ಲ ಅಂದ್ರೆ ಯಾವ ಜೀವನನೂ ಇಲ್ಲ ತಿಳ್ಕೊಂಬಿಡು.
ಹೌದು ಕನ್ನ ಚಿಕ್ಕಬ್ಬ, ನೀನು ಹೇಳ್ತಿರೋದು ಕರೆನೇ ಐತಿ. ಹಾಂ, ನೀವು ನಿಮ್ಮ ಮನೆ ಅಕ್ಕ ಒಂದು ಅಕ್ಕನೆಲ್ಲ ಕರ್ಕೊ ಹೋಗಿರಿ. ಹ್ಞೂ, ಎಲ್ಲ ಕೆಲಸ ಮಾಡಿಸ್ತೀರಂತೆ, ಅದಕ್ಕೆ ನೋಡ್ರಿ ಅವ್ರು ಏಟ್ ಬೇಸದಾರ.
ಓ, ನಮ್ಮ ಮನ್ಯಾಗ ಬದ್ನೆಕಾಯಿ ಹರಿಯಕ್ಕೆ ಅವಳು ಬರ್ಬೇಕು. ಮುಗಿನ ಅವ್ರ ಅಮ್ಮ ತಕ ಬಿಟ್ಟು ಬರ್ತಾಳ. ನಿಮ್ಮ ಅತ್ತೆ ತಕ ಬಿಟ್ಟು ಬಂದು ಮೆಣಸಿಕಾಯಿ ಹರಿತಾಳ, ಬದ್ನೆಕಾಯಿ ಕೀಳ್ತಾಳ, ಮತ್ತೆ ಅತ್ತೆ ಬಿಡ್ಸಕ್ ಬರ್ತಾಳ, ಎಲ್ಲ ಕೆಲಸ ಮಾಡ್ತಾಳಮ್ಮ. ಆಯಮ್ಮನ್ ಮದುವೆ ಮಾಡ್ಕೊಳಕ ನಾವು ಪುಣ್ಯ ಮಾಡಿದ್. ನಮ್ಮ ಅಕ್ಕ ಹೆಣ್ಣು ಬಂದಿರುತ್ಕ. ಅವಳು ನೃತ್ಯ ಇಬ್ರು ಎಷ್ಟು ಬೇಸಾದ್ರ ಗೊತ್ತಾ? ವಾರ ವಾರ್ಗಿತ್ತಿರೋ ಒಂದ್ಸಕಿಲ್ಲ ಅಕ್ಕ ತಂಗಿರಂತ ಅನ್ನಿಸ್ತಾರ.
ಸರಿ ಕನಕ, ಆಯ್ತು. ಹ್ಞೂ, ಸಂಜೆ ಅಕ್ಕ ಬರ್ಬೇಕೇನ ಹಂಗಾರೆ? ಹ್ಞೂ, ಮಧ್ಯಾಹ್ನಕ್ಕೆ ಇವತ್ತು ಮಳೆ ಬಂದದೆ, ಬೆಳಗ್ಗೆಯಿಂದ ಮಳೆ ಊದಂಗ ಹೋಯ್ತದೆ. ಹ್ಞೂ, ಸಂಜೆ ಬರ್ತೀನಿ ತಕೊಳ್ರಿ. ನೋಡ್ದ ಗುಂಡಕಯ್ಯ, ಅವ್ರ ಅತ್ತ ಬಿಟ್ಟಿದ್ದು ಒಳ್ಳೇದೇ ಆಯ್ತು. ಕೆಟ್ಟ ಮ್ಯಾಗ ಬುದ್ಧಿ ಬತ್ತು ನಂಗೆ. ಎಷ್ಟು ಕೆಟ್ಟ ಕೆಟ್ಟ ಮ್ಯಾಗ ಹೆಂಗೆ ಬುದ್ಧಿ ಬಂದದ ನೋಡು. ಅದ್ಯಾವ ಮರದ ಕೆಳಗೆ ಕೂತಿದ್ಲು, ಅದ್ಯಾರು ಬಂದು ಬುದ್ಧಿ ಹೇಳೋದ್ರು ಒಟ್ಟಾಗ ಒಳ್ಳೇದಾಯ್ತು ತಕ. ಹ್ಞೂ, ಲಕ್ಷ್ಮಿ ಈಗ ಒಂಚೂರು ಖುಷಿ ಪಡ್ತಾಳ.
ಹೌದು ಕಣೆ, ಮನೆ ಬಂದ್ ಸೊಸೆಯರು ಕೆಲಸ ಮಾಡ್ಕೊಂಡು ಬದುಕ್ ಮಾಡ್ಕೊಂಡು ಅತ್ತೆ ಮಾವನ್ ಚೆನ್ನಾಗಿ ನೋಡ್ಕೊಂಡು, ಯಾಕಂದ್ರೆ ಅವರಪ್ಪ ಅವ್ದಿರ ಅಪ್ಪ ಅವ್ದಿರ ತಾನೆ. ಅವರಪ್ಪ ಅವ್ದಿರ್ ಮಾತ್ರ ಬೇಸಿರ್ಬೇಕು, ನಮ್ಮ ಅತ್ತೆ ನಮ್ಮ ಹಿಂಗಿರ್ಬೇಕು ಅಂದ್ರೆ ಯಾರು ನಂಬಿಡ್ತಾರ? ಹಂಗೆ ಇದ್ರೆ ಬೇಸು. ಭಗವಂತ ಎಲ್ಲಾರು ಇಟ್ಟುಡಿಸ್ತಾನ, ಎಟ್ ಕೊಡ್ತಾನ. ಒಳ್ಳೆ ಬುದ್ಧಿ ಕಲ್ತ್ ಕಲಿತಕ್ಕ. ಲಕ್ಷ್ಮಿ ಬಾಳ್ ಒಳ್ಳೆಯವಳು. ಅವ್ರ ಇಬ್ರು ಹೆಣ್ಮಕ್ಳಿಗೂ ಒಂದೇ ಬುಳ್ದೆ ಬುದ್ಧಿ ಕಲ್ಸವಳೆ. ಆಯಮ್ಮನು ಅಷ್ಟೇ ಕಣಮ್ಮ, ಗೌಡ್ರ ಮನೆ ಅಕ್ಕ ಇದು ಸಾವುಕಾರ ಮನೆಯಕ್ ಮದ್ವೆ ಆಗೈತದು. ಆದ್ರ ಒಸಿ ಕೆಲಸ ಮಾಡೋಕಿಲ್ವಂತ ಶಾಂತಿ ಅಮ್ಮ. ಮೈ ಬಗ್ಸಿ ಆ ಬೇಡ ಐಕ್ಳನ್ನು ಬಿಟ್ಟು ಗಂಡನ್ ತಕ ನಾನು ಅದೇ ನಾಟಿ ಹಾಕಸಕ್ ಹೋಗ್ತೀನಿ, ಭತ್ತ ಹಾಕ್ಸಿದ್ರಂತ ನಾಟಿ ಹಾಕ್ಸಕ್ಕೆಲ್ಲ ಹೋಗಿತ್ತಂತಕಮ್ಮ.
ಹ್ಞೂ ಕನ್ಗುಂಡಕಯ್ಯ, ನನ್ನ ಮಗ ತಿಪ್ಪೇಸನ, ಇದು ತಿಪ್ಪೇಸನವ, ಅವಳು ಈ ರಮನ ಮಗ ಪುರ್ಸಿನವ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗ್ಬಿಟ್ರೆ ಸಾಕು. ಬೇಡ ಐಕ್ಳುವೆ ಬೆಳಿತಾ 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 ಅದೇನೋ ಅಂತಾರಲ್ಲ, ಸೋಕಿ ಮಾಡೋದು ಕಲ್ತ್ಬಿಟ್ಟವಕನ ನಮ್ಮ ಹುಡುಗರು.
ಯವ್ವ ತಾಯಿ, ಸೋಕಿ ಮಾಡ್ಸು ಸೋಕಿ. ಈಗಿನ ಕಾಲದಾಗ ಸೋಕಿ ಅಂದ್ರ ಮಕ್ಳು ತಿಕ್ಕ ಅಟ್ಟಕ್ಕೊಯ್ತವಕ್ಕಂತ. ಅಯ್ಯೋ, ಸೋಕಿ ಪಾಕಿ ಮಾಡಿಸ್ಬಾರ್ದು ಮಕ್ಳುಗ. ಓ ಸನಿ ಮಗ, ಮರಿ ಸನಿ. ನಾವಂತೀವಲ್ಲ ಕಂಟಿ ಮಗ ಮರಿ ಕಂಟೆ ಅಂದಂಗ ಹಂಗ ನೀನು. ಓ ಏನ್ ಹೆಜ್ಜೆ ಹಾಕತ್ ಕಲ್ತು ಬಿಟ್ಟಿ ಏನ? ಓ ಬಂದ್ಬಿಟ್ಟಿದೀಯ ಅಟಿ ತಕ? ನಿಮ್ಮ ಅಪ್ಪ ಹೇಳ್ ಕಳ್ಸದ್ನೆ, ಹೋಗಿ ಅಲ್ಲಿ ಊಟ ಇಕ್ಸ್ಕೊ ಬರೋಗು ಅಂತೇಳಿ. ಓ ಒಟ್ಟ ಸಿತೈತೆ ಅಂತ ಹೇಳುದ್ ನೋಡ. ಅಬ್ಬಬ್ಬಬ್ಬ, ಒಟ್ಟ ಸಿತೈತೇನ? ಇರು ಇರು, ಬೂಂದಿ ಖಾರ ಅವು ಇವು ಅದವ ತಕ ಬರ್ತೀನಿ, ಇಲ್ಲ ಕಾಳು ಕಡ್ಡಿ ಏನಾರು ತಕ ಬರ್ತೀನಿ ಇರು. ಓ ಹೆಂಗ್ ಕೇಳುತ್ತೆ ನೋಡವ, ಒಟ್ಟ ಅಂತೇಳಿ. ತಗೋ, ತಿನ್ನು, ತಗೋ ತಗೋ.
ಓ, ಇದ್ಯಾವ್ದೇ ಲಕ್ಷ್ಮಿ? ಹಾ, ಮರಿ ಕಾಗೆ ಬಂದ್ಬಿಟ್ಟದೆ. ಓ, ಯಾವ್ದೇ ಕಾರಣಲ್ಲ ಇದು. ನಿನ್ನ ನಿನ್ಕೆ ಹುಡುಕ ಬರ್ತವೆ ಕಣ ಕಾಗೆಗಳು. ನೀನು ಬೇಸು ಕಾಳು ಕಡ್ಡಿ ಖಾರ ಅವು ಇವು ಹಾಕ್ತಿಯಲ್ಲ, ಅದಕ್ಕೆ ಹುಡುಕ ಬಂದ್ಬಿಡ್ತಾವಲ್ಲ.
ಇದಕ್ಕೆ ಹೊಲ ತಕೊಯ್ತೀನಿ ಅಂದ್ಬಿಟ್ಟು ಮಳೆ ಬರ್ತದ, ಅತ್ತಾಗೆಲ್ಲ ನೀರು ಇದು ಮಾಡ್ಬೇಕು ಅಂದ್ಬಿಟ್ಟು ಈ ಬೇಗ ಬಂದ್ಬಿಟ್ಟಿದಿ ಯಾಕ? ಏನಾಯ್ತು?
ಏ, ಅದೇನಿಲ್ಲ ಕಣ, ನಿನ್ ಮಗ ಕೆಲಸ ಹುಡ್ಕೊಂಡು ಜಿಂದಾಲಕ್ಕೆ ಹೋಗಿದ್ದಾನಂತೆ. ನಾನು ಇನ್ ಮ್ಯಾಗ ಬದುಕು ತೋರಿಸ್ತೀನಿ, ನಾನು ಇನ್ ಮ್ಯಾಗ ಬದುಕ್ಬೇಕಂತೇಳಿ ಅಲ್ಲಿ ಇಲ್ಲಿ ಕೆಲಸ ಹುಡುಕ್ತಿದ್ದಂತಕವ. ಅದನ್ನ ಯಾರೋ ಫೋನ್ ಹಚ್ಚಿ ಹೇಳಿದ್ರು ನನ್ನ ಜೊತೆಕ. ಹಾ, ಇವಾಗ ಒಳ್ಳೆ ಬುದ್ಧಿ ಬಂದದಲ್ವ ನಿನ್ ಮಗಂಗ ಅಲ್ಲಪ್ಪ, ನಿನ್ ಮಗಂಗ ಅಂತ ಫೋನ್ ಹಚ್ಚಿದ್ರು. ಅದಕ್ಕೆ ಈಗ ಯಾರಪ್ಪ ಬುದ್ಧಿವಾದ ಹೇಳ್ದವ್ರು ಅವ್ನ್ಗ, ಇಷ್ಟು ಬುದ್ಧಿ ಒಳ್ಳೆ ಎಲ್ಲಿ ಕಲ್ತ್ಬಿಟ್ನಪ್ಪ ಅಂತ ಹೇಳ ಅನ್ಕೋತಾ ಇದ್ದೆ.
ಅರ್ರೆ ಲಕ್ಷ್ಮಿದು ಅಕ್ಕ, ನಿಮ್ದಕ್ಕೆ ಏನು ಕಾಗೆದ್ದು ಕೋತಿದ್ದು ಮತ್ತೆ ಬೆಕ್ಕದ್ದು ಅಂದ್ರೆ ಪ್ರೀತಿಗೆ ಪ್ಯಾರ್ಗೆ ಜಾಸ್ತಿ ಅಲ್ಲ. ನಿಮ್ದಕ್ಕೆ ನೋಡಿ ಕಾಗೆದು ಕೈದು ಇರ್ದಿರ ಖಾರದು ಅದು ಇದು ತಿಂತಾ ಇದೆ. ನಿಮ್ದಕ್ಕೆ ಪ್ರೀತಿಗೆ ಪ್ಯಾರ್ಗೆ ಮಾಡ್ತೀರಿಗೆ, ಅದಕ್ಕೆ ಕಾಗೆದುಗಳು ಬರ್ತಾವೆ. ನಮ್ದಕ್ಕೆ ಮನೆದು ಹತ್ರ ಒಂದು ಕಾಗೆದು ಬರಲ್ಲ. ನಮ್ದಕ್ಕೆ ಕಾಳ್ಗೂ ಹಾಕ್ತಿವಿ, ಬೂಂದಿ ಖಾರದ್ದು ಹಾಕ್ತಿವಿ. ನಮ್ದಕ್ಕೆ ಮನೆದು ಹತ್ರ ಒಂದಕ್ಕೆ ಕಾಗೆದು ಬರಲ್ಲ, ಒಂದಕ್ಕೆ ಬೆಕ್ಕದ್ದು ಬರಲ್ಲ, ಒಂದಕ್ಕೆ ಪ್ರಾಣಿದ್ದು ಯಾವ್ದು ಬರಲ್ಲ. ಅದು ಬೆಕ್ಕದ್ದು ರಾಣಿ ಬಂದ್ಮ್ಯಾಗ ಮನೆದು ಹತ್ರ ಬಂದು ಹಾಲ್ದು ಕುಡ್ದು ಹೋಗುತ್ತೆ. ಏನೇ ಪತಿಮ, ಮನೆ ಕುಡಿಕ ಬಂದ್ಬಿಟ್ಟು ಏನ್ ವಿಚಾರ ಐತಿ? ಓ, ಏನೋ ಇರ್ಬೇಕಮ್ಮ. ನೀನ್ ಸುಮ್ ಸುಮ್ಕ ಬರೋಳಲ್ಲ, ಏನು ಏನ್ ವಿಚಾರ ಐತಿ? ಅರೆ ಲಕ್ಷ್ಮಿದು ಅಕ್ಕ, ಇದ್ದು ಕೇಳ್ಬಿಟ್ರೆ ನಿಮ್ದಕ್ಕೆ ಗಾಬ್ರಿದ್ದು ಆಗ್ಬಿಡ್ತೀರಾ. ನಿಮ್ದಕ್ಕೆ ಬಿಪಿಗೆ ಶುಗರ್ಗೆ ಏನಾದ್ರು ಇದ್ರೆ ಹೇಳ್ಬಿಡಿ. ಬಿಪಿಗೆ ಇಲ್ಲ ಅಂದ್ರೆ ಆಟೋದು ಟೆಕ್ಕೆ ಆಯ್ತಾ ನಿಮ್ದಕ್ಕೆ? ಯಾಕಂದ್ರೆ ನಮ್ದಕ್ಕೆ ಈಗ ಹೇಳೋ ವಿಚಾರ ಕೇಳ್ಬಿಟ್ಟು ನಿಮ್ದಕ್ಕೆ ಹಾರ್ಟ್ ಅಟ್ಯಾಕ್ ಹಾಕ್ಬಿಟ್ಟು ಬಿದ್ದೋಗ್ಬಿಟ್ರೆ, ಆಮೇಲೆ ಪಾತಿದು ಬಂದು ಒಂದು ವಿಚಾರಕ್ಕೆ ಹೇಳ್ಬಿಟ್ಲು, ನಮ್ದಕ್ಕೆ ಹಾರ್ಟ್ ಅಟ್ಯಾಕ್ ತೆಕ್ಕು ಹಾಕ್ಬಿಡ್ತು ಅಂದ್ರೆ.
ಅಯ್ಯೋ, ನಮ್ಮ ಮನ್ಯಾಗಂತ ಕಾಯಿಲೆ ಯಾರಿಗೂ ಇಲ್ಲ ಕಣ ಹೇಳವ. ಹಾ, ನಮ್ಮ ಮನ್ಯಾಗ ಬೇಸ್ ಜೋಳದ ರೊಟ್ಟಿ ಬಡ್ದು ತಿಂತೀವಿ, ಬಡ್ದು ಕೊಡ್ತಾಳ ತಿಂತೀವಿ. ನಮ್ಮ ಅವ್ವ ಇದ್ದಾಗ ನಮ್ಮ ಅವ್ವ ಮಾಡೋಳು, ನನ್ನ ನೆಂಟ್ರು ಬಂದಾಗ ನೆಂಟ್ರು ಮಾಡ್ತಾಳ ಎಲ್ಲ. ಈಗ ಸೊಸೆ ಒಬ್ಬಾಕಿ ಕಲಿಬೇಕು ಅಷ್ಟೇ. ಆಕಿ ಒಬ್ಬಾಕಿ ಒಳ್ಳೆ ಬುದ್ಧಿ ಕಲ್ತ್ಕಂದ್ರೆ ಬೇಸು ರೊಟ್ಟಿ ತಿನ್ನೋರು. ನಮ್ಗೆ ಯಾವ ಆಟ ಟೆಕ್ಕು ಪೆಕ್ಕು ಪೆಕ್ಕು ಎಲ್ಲ ಬರಲ್ಲ. ಹೇಳ್ ಮಗ ಏನು?
ಅರೆ ಚೂರಿದು ಅಣ್ಣ, ನಿಮ್ದಕ್ಕೆ ಸೊಸೆ ಕಲ್ಪನಾದು ಕೂಲಿಗೆ ಬರುತ್ತಂತೆ. ಕೂಲಿಗೆ ಬರ್ತೀನಿ ಅಂತ ಹೇಳಕ್ಕೆ ಅದು ಬಗೆದು ಬಗೆದು ಮನೆ ಹತ್ರ ಬಂದಿತ್ತು ಅದು. ನಮ್ದಕ್ಕೆ ಕೇಳಿಸ್ಕೊಂಡು ಬಿಟ್ಟು ನಮ್ದಕ್ಕೆ ಆಶ್ಚರ್ಯಗೆ ಆಗ್ಬಿಡ್ತು ಗೊತ್ತಾ? ಅಲ್ಲ ಕಣಯ್ಯ, ಇದೇನಯ್ಯ ಇದು ಕೇಳ್ತಿರೋದು? ನಿನ್ ಮಗ ನೋಡಿದ್ರೆ ಕೆಲಸ ಹುಡ್ಕೋಗ್ ಹೋಗಿದ್ದಾನಂತೆ, ಸೊಸೆ ನೋಡಿದ್ರೆ ಕೆಲ್ಸಕ್ಕೆ ಕೇಳಕ್ ಹೋಗಿದ್ದಾಳಂತೆ. ಯವ್ವ, ನಿಜವಲ್ವ ಮಾಡಾರೆ ಇಬ್ರು. ಅಬ್ಬಬ್ಬಬ್ಬ, ಈ ಮನೆ ಹಾಕಿದ್ದಾಗ ವಾರಕ್ಕೊಂದ್ ಕಿತ ಎರಡ್ ಕಿತ ರಜಾ ಹಾಕವ, ಒಂದ್ ನಾಲ್ಕು ಕಿತ ಹೋಗುವ. ಇವಾಗ ದಿನಾಲು ಹೋದನ. ನಿಜನಪ್ಪ ಇದು ಕೇಳ್ತಿರೋದು? ನನಗ ಗಾಬರಿ ಐತಿತ್ತಲ್ಲಪ್ಪ.
ನಂಗೂ ಅದೇ ಗೊತ್ತೈತಿಲ್ಲ ಕಣ್ ಲಕ್ಷ್ಮಿ. ಇವಾಗ ನೋಡಿದ್ರ ಅಲ್ಲಿ ನೋಡಿದ್ರ ಕೆಲ್ಸ ಕುಡಿಕೋ ಹೋಗೋಣ ಅಂತ ಫೋನ್ ಬಂತು. ಇಲ್ಲಿ ನೋಡಿದ್ರ ನಾ ಸೊಸೆ ರಾಣಿ ಕೆಲ್ಸಕ್ಕೆ ಹೋಗ್ತಾಳೆ. ಅದ್ಯಾನಪ್ಪ ಅಂತ ಬುದ್ಧಿ ಹೇಳ್ಕೊಟ್ಟವ್ರು. ಅಬ್ಬಬ್ಬಬ್ಬಬ್ಬ, ಹೆಂಗ ಒಳ್ಳೆ ಬುದ್ಧಿ ಕತ್ಕೊಂಡ್ರೆ ಸಾಕು, ಆಡ್ಕೊಳ್ಳೋರ್ ಬಾಯಿಗೆ ತುತ್ತಾಗ್ದಂಗ.
ನೋಡಿದ್ರಲ್ಲ ವೀಕ್ಷಕರ, ಅಪ್ಪ ಅವನ ಜೊತೆಗಿದ್ದಾಗ ಅಪ್ಪ ದುಡ್ದು ಎಲ್ಲ ಮಾಡ್ಬೇಕಾರ, ಕೂಲಿ ರೊಕ್ಕ ಅವು ಇವು ಹೊಲದ್ದು ಪಲದ್ದು ಎಲ್ಲ ಕೊಡ್ಬೇಕಾರ ಅವುಗಳು.
ಕೆಲಸ ಮಾಡ್ದಂಗ ದಿಮಾಕಿಂದ ಆಡ್ತಿದ್ದು. ಇವಾಗ ನೋಡ್ರಿ, ದೂರ ಆದ್ಮ್ಯಾಗ ಕೊಟ್ಟಿಗೆ ಯಾಕೆ ಹಾಕಿದ್ಮ್ಯಾಗ ಇವಾಗ ಬುದ್ಧ ಬಂದದ. ಅದು ಯಾವ ದೇವ್ರು ಬಂದು ಹೇಳಿದ್ನೋ ಏನೋ ಗೊತ್ತಿಲ್ಲ. ಅವ್ರಿಗೆ ಕೋಟಿ ನಮಸ್ಕಾರಗಳು. ಒಳ್ಳೆ ಬುದ್ಧಿ ಕಲ್ತ್ಕೊ ಹೋದ್ರೆ ಸಾಕು ಅವ ಹೆಣ್ಣುವ ನನ್ನ ಮಗನುವ. ಇಲ್ಲಿದಾಗ ತಿಂಗಳಾಗ ಒಂದ್ ಕಿತ ಎರಡ್ ಕಿತ ರಜಾ ಹಾಕವ. ನಾನು ಸುತ್ತಕೋಬೇಕು ಅಲ್ಗ ಇಲ್ಗ ಅಂತೇಳಿ. ಇವಾಗ ಕೆಲಸ ಹುಡುಕ್ತಾನಂತೆ, ಕೆಲಸ ಹುಡುಕ್ಲಿ ಹುಡುಕ್ಲಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.